Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 18-11-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಅವಿನಾಶಿ ವೈದ್ಯ ಆಗಿದ್ದಾರೆ. ಅವಿನಾಶಿ ವೈದ್ಯ ಆದಂತಹ ಪರಮಾತ್ಮ ತಂದೆ ಒಂದೇ ಒಂದು ಮಹಾಮಂತ್ರದ ಮೂಲಕ ನಿಮ್ಮ ಜೀವನದ ಎಲ್ಲಾ ಪ್ರಕಾರದ ದುಃಖವನ್ನು ದೂರ ಮಾಡಿಬಿಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಮಾಯೆ ನಿಮ್ಮ ಜೀವನದಲ್ಲಿ ಏಕೆ ವಿಘ್ನವನ್ನು ಹಾಕುತ್ತದೆ? ಆ ವಿಘ್ನಕ್ಕೆ ಕಾರಣ ಏನಾಗಿದೆ ತಿಳಿಸಿ. ಉತ್ತರ, ಫಸ್ಟ್ ಪಾಯಿಂಟ್, ಏಕೆಂದರೆ ನೀವು ಮಾಯೆಯ ಬಹಳ ದೊಡ್ಡ ಗಿರಾಕಿಗಳಾಗಿದ್ದೀರಾ. ಈಗ ಮಾಯೆಯ ವ್ಯಾಪಾರ ಸಮಾಪ್ತಿಯಾಗುತ್ತಿದೆ, ಆದ್ದರಿಂದ ಮಾಯೆ ನಿಮಗೆ ವಿಘ್ನವನ್ನು ಹಾಕುತ್ತದೆ. ಸೆಕೆಂಡ್ ಪಾಯಿಂಟ್, ಯಾವಾಗ ಅವಿನಾಶಿ ವೈದ್ಯ ಆದಂತಹ ಪರಮಾತ್ಮ ತಂದೆ ನಿಮಗೆ ಔಷಧಿಯನ್ನು ನೀಡುತ್ತಾರೋ ಆಗ ಮಾಯೆಯ ಕಾಯಿಲೆ ಏನು ಒಳಗಡೆ ಇದೆ ಆ ಕಾಯಿಲೆ ಹೊರಗಡೆ ಬರುತ್ತದೆ. ಅಂದರೆ ಮಾಯೆಯ ಕಾಯಿಲೆ ಜಾಸ್ತಿಯಾಗುತ್ತದೆ. ಆದ್ದರಿಂದ ಈ ವಿಘ್ನಗಳನ್ನು ನೋಡಿ ಭಯಪಡಬಾರದು. ಮನ್ಮನಾಭವ ಅನ್ನುವ ಮಂತ್ರದ ಮೂಲಕ ಮಾಯೆ ಓಡಿ ಹೋಗುತ್ತದೆ. Omshanti. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮನುಷ್ಯರು ಮನಃಶಾಂತಿ ಮನಃಶಾಂತಿ ಎಂದು ಹೇಳುತ್ತಾ ಬಹಳಷ್ಟು ತೊಂದರೆಯ ಅನುಭವವನ್ನು ಮಾಡುತ್ತಿದ್ದಾರೆ. ಪ್ರತಿದಿನ Omshanti ಎಂದು ಹೇಳುತ್ತಾರೆ, ಆದರೆ Omshanti ಅನ್ನುವ ಶಬ್ದದ ಅರ್ಥವನ್ನು ತಿಳಿದುಕೊಳ್ಳದೇ ಇರುವ ಕಾರಣ ಶಾಂತಿಯನ್ನು ಬೇಡುತ್ತಿರುತ್ತಾರೆ. ಕೆಲವರು ಹೇಳುತ್ತಾರೆ, ನಾನು ಆತ್ಮ ಆಗಿದ್ದೇನೆ, I am ಸೋಲ್ ಎಂದು ಹೇಳುತ್ತಾರೆ. ಅಂದರೆ I am silence, ನಾನು ಶಾಂತ ಸ್ವರೂಪ ಆತ್ಮ ಆಗಿದ್ದೇನೆ ಎಂದು ಹೇಳುತ್ತಾರೆ. ನಮ್ಮ ಸ್ವಧರ್ಮವೇ ಶಾಂತಿಯಾಗಿದೆ. ನಿಮ್ಮ ಸ್ವಧರ್ಮ ಶಾಂತಿಯಾಗಿದೆ ಅಂದ ಮೇಲೆ ಪುನಃ ನೀವು ಏಕೆ ಶಾಂತಿಯನ್ನು ಬೇಡುತ್ತೀರಾ? ಶಾಂತಿ ಅನ್ನುವ ಶಬ್ದದ ಅರ್ಥವನ್ನು ತಿಳಿದುಕೊಳ್ಳದೇ ಇರುವ ಕಾರಣ ಪುನಃ ಶಾಂತಿಯನ್ನು ಬೇಡುತ್ತಿರುತ್ತಾರೆ. ನಿಮಗೆ ಗೊತ್ತಿದೆ ಇದು ರಾವಣ ರಾಜ್ಯ ಆಗಿದೆ. ಆದರೆ ಇದು ರಾವಣ ರಾಜ್ಯ ಅನ್ನುವುದು ಜಗತ್ತಿನಲ್ಲಿ ಎಲ್ಲರಿಗೂ ಗೊತ್ತಿಲ್ಲ. ಈ ಸಂಪೂರ್ಣ ಜಗತ್ತೇ ರಾವಣ ರಾಜ್ಯ ಆಗಿದೆ. ರಾವಣ ಈ ಸಂಪೂರ್ಣ ಜಗತ್ತಿಗೆ ವಿಶೇಷವಾಗಿ ಶತ್ರು ಆಗಿದ್ದಾನೆ. ಅದರಲ್ಲೂ ಭಾರತಕ್ಕೆ ರಾವಣ ವಿಶೇಷವಾಗಿ ಶತ್ರು ಆಗಿದ್ದಾನೆ. ಆದ್ದರಿಂದ ಭಾರತದಲ್ಲಿ ರಾವಣನನ್ನು ಸುಡುತ್ತಾರೆ. ಇಂತಹ ಯಾವುದಾದರೂ ಮನುಷ್ಯರನ್ನು ಜಗತ್ತಿನಲ್ಲಿ ನೋಡಿದ್ದೀರಾ? ಯಾರನ್ನಾದರೂ ಪ್ರತಿ ವರ್ಷ ಸುಡುವುದನ್ನು ಜಗತ್ತಿನಲ್ಲಿ ನೋಡಿದ್ದೀರಾ? ಪ್ರತಿ ವರ್ಷ ಸುಡುವಂತಹ ಯಾವುದಾದರೂ ವ್ಯಕ್ತಿಯನ್ನು ನೀವು ಈ ಜಗತ್ತಿನಲ್ಲಿ ನೋಡಿದ್ದೀರಾ? ರಾವಣನನ್ನು ಅನೇಕ ಜನ್ಮದಿಂದ ಅನೇಕ ಕಲ್ಪದಿಂದ ಸುಡುತ್ತಾ ಬಂದಿದ್ದೇವೆ. ಏಕೆಂದರೆ ಈ ರಾವಣ ನಿಮ್ಮ ಬಹಳ ದೊಡ್ಡ ಶತ್ರು ಆಗಿದ್ದಾನೆ. ಎಲ್ಲರೂ ಪಂಚವಿಕಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ, ಭ್ರಷ್ಟಾಚಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಅಂದ ಮೇಲೆ ಇದು ರಾವಣ ರಾಜ್ಯ ಆಗಿದೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ಅಂದ ಮೇಲೆ ಈ ದುಃಖಕ್ಕೆ ಯಾರು ನಿಮಿತ್ತ ಆಗಿದ್ದಾರೆ? ಈ ದುಃಖಕ್ಕೆ ರಾವಣ ಕಾರಣ ಆಗಿದ್ದಾನೆ.
ಯಾವ ಕಾರಣದಿಂದ ನಾವು ದುಃಖಿಗಳಾಗುತ್ತೇವೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಇದು ರಾವಣನ ರಾಜ್ಯ ಆಗಿದೆ. ರಾವಣ ನಿಮ್ಮ ಬಹಳ ದೊಡ್ಡ ಶತ್ರು ಆಗಿದ್ದಾನೆ. ಪ್ರತಿ ವರ್ಷ ರಾವಣನ ಮೂರ್ತಿಯನ್ನು ಮಾಡಿ ಸುಡುತ್ತಿರುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ರಾವಣನ ದೊಡ್ಡ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ದಿನ ಪ್ರತಿದಿನ ಕಳೆದಂತೆ ದುಃಖ ಜಾಸ್ತಿಯಾಗುತ್ತಾ ಹೋಗುತ್ತದೆ. ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಸಾಧು ಸಂತರಿದ್ದಾರೆ, ಮಹಾತ್ಮರಿದ್ದಾರೆ, ರಾಜರಿದ್ದಾರೆ. ಆದರೆ ರಾವಣ ನಮ್ಮ ಶತ್ರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ರಾವಣ ನಮ್ಮ ಶತ್ರು ಆಗಿರುವ ಕಾರಣ ಪ್ರತಿ ವರ್ಷ ನಾವು ರಾವಣನನ್ನು ಸುಡುತ್ತೇವೆ ಅನ್ನುವುದು ಮಹಾತ್ಮರಿಗೂ ಗೊತ್ತಿಲ್ಲ, ರಾಜರಿಗೂ ಗೊತ್ತಿಲ್ಲ. ಇನ್ನೂ ಖುಷಿಯಿಂದ ದಸರಾ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ, ರಾವಣ ಸತ್ತು ಹೋದ ಅಂದ ಮೇಲೆ ನಾವೀಗ ಲಂಕೆಗೆ ಮಾಲೀಕರಾದೆವು ಎಂದು. ಆದರೆ ಯಾರು ಲಂಕೆಗೆ ಮಾಲೀಕರಂತೂ ಆಗುವುದಿಲ್ಲ. ದಸರಾ ಹಬ್ಬವನ್ನು ಆಚರಣೆ ಮಾಡಲು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಲೆಕ್ಕ ಇಲ್ಲದಷ್ಟು ಅಪಾರ ಹಣವನ್ನು ಕೊಟ್ಟಿದ್ದೆ, ಆ ಸಂಪತ್ತನ್ನು ನೀವು ಎಲ್ಲಿ ಕಳೆದುಕೊಂಡಿರಿ? ದಸರಾ ಹಬ್ಬದ ಸಮಯದಲ್ಲಿ ಲಕ್ಷಾಂತರ ರೂಪಾಯಿಯನ್ನು ಖರ್ಚು ಮಾಡುತ್ತಾರೆ. ರಾವಣನನ್ನು ಸಾಯಿಸಿ ಪುನಃ ಲಂಕೆಯನ್ನು ಲೂಟಿ ಮಾಡುತ್ತಾರೆ. ಆದರೆ ಯಾವ ಜ್ಞಾನದ ಮಾತು ಜನರಿಗೆ ಗೊತ್ತಿಲ್ಲ. ರಾವಣನನ್ನು ಏಕೆ ಸುಡುತ್ತಾರೆ? ಈ ಸಮಯದಲ್ಲಿ ಎಲ್ಲರೂ ವಿಕಾರದ ಜೈಲಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅರ್ಧ ಕಲ್ಪದಿಂದ ರಾವಣನನ್ನು ಸುಡುತ್ತಿದ್ದಾರೆ. ಏಕೆಂದರೆ ಎಲ್ಲರೂ ದುಃಖಿಗಳಾಗಿದ್ದಾರೆ. ಈ ರಾವಣ ರಾಜ್ಯದಲ್ಲಿ ನಾವು ಬಹಳಷ್ಟು ದುಃಖಿಗಳಾಗಿದ್ದೇವೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಸತ್ಯಯುಗದಲ್ಲಿ ಈ ಪಂಚವಿಕಾರ ಇರುವುದಿಲ್ಲ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಸತ್ಯಯುಗದಲ್ಲಿ ರಾವಣ ಮುಂತಾದವರನ್ನು ಸುಡುವುದಿಲ್ಲ. ನೀವು ಯಾವಾಗಿನಿಂದ ರಾವಣನನ್ನು ಸುಡುತ್ತಾ ಬಂದಿದ್ದೀರಾ, ಯಾವಾಗಿನಿಂದ ದಸರಾ ಹಬ್ಬವನ್ನು ಆಚರಣೆ ಮಾಡುತ್ತಾ ಬಂದಿದ್ದೀರಾ ಎಂದು ನೀವು ಜನರನ್ನು ಕೇಳಿದರೆ ಅವರು ಹೇಳುತ್ತಾರೆ, ಅನಾದಿಯಿಂದ ಈ ಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ ಎಂದು. ರಕ್ಷಾಬಂಧನದ ಹಬ್ಬ ಯಾವಾಗ ಪ್ರಾರಂಭ ಆಯಿತು ಎಂದು ಕೇಳಿದರೆ ಜನ ಹೇಳುತ್ತಾರೆ, ಅನಾದಿಯಿಂದ ರಕ್ಷಾಬಂಧನವನ್ನು ಆಚರಣೆ ಮಾಡುತ್ತಿದ್ದೇವೆ ಎಂದು. ಅಂದ ಮೇಲೆ ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಮನುಷ್ಯರ ಬುದ್ಧಿ ಎಷ್ಟೊಂದು ಕನಿಷ್ಠ ಆಗಿಬಿಟ್ಟಿದೆ ನೋಡಿ. ವರ್ತಮಾನ ಸಮಯದ ಮನುಷ್ಯರು ಮನುಷ್ಯರಂತೆ ಕೂಡ ಉಳಿದುಕೊಂಡಿಲ್ಲ ಮತ್ತು ಪ್ರಾಣಿಗಳಂತೆಯೂ ಉಳಿದುಕೊಂಡಿಲ್ಲ. ಅಂದರೆ ಪ್ರಾಣಿಗಳಿಗಿಂತ ಕನಿಷ್ಠ ಆಗಿದ್ದಾರೆ. ವರ್ತಮಾನ ಸಮಯದ ಮನುಷ್ಯರು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಸ್ವರ್ಗದ ಬಗ್ಗೆ ಜಗತ್ತಿನ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಭಗವಂತ ತಂದೆ ಈ ಸೃಷ್ಟಿಯನ್ನು ರಚನೆ ಮಾಡಿದ್ದಾರೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ದುಃಖ ಜಾಸ್ತಿಯಾದಾಗ ಪುನಃ ಭಗವಂತ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಹೇ ಭಗವಂತ, ಈ ದುಃಖದಿಂದ ನಮ್ಮನ್ನು ಮುಕ್ತ ಮಾಡಿ ಎಂದು. ಆದರೆ ಕಲಿಯುಗದಲ್ಲಿ ಸುಖ ಇರಲು ಸಾಧ್ಯ ಇಲ್ಲ. ಅಂದ ಮೇಲೆ ಅವಶ್ಯವಾಗಿ ಎಲ್ಲರೂ ಕಲಿಯುಗದಲ್ಲಿ ದುಃಖವನ್ನು ಅನುಭವ ಮಾಡಲೇಬೇಕು, ಏಣಿಯನ್ನು ಇಳಿಯಲೇಬೇಕು. ಹೊಸ ಜಗತ್ತಿನಿಂದ ಹಳೆಯ ಜಗತ್ತಿಗೆ ಎಲ್ಲರೂ ಬರಬೇಕು. ಹೊಸ ಜಗತ್ತಿನ ಆದಿಯಿಂದ ಹಿಡಿದು ಹಳೆಯ ಜಗತ್ತಿನ ಅಂತ್ಯದವರೆಗಿನ ಸಂಪೂರ್ಣ ರಹಸ್ಯವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ಮಕ್ಕಳು ಪರಮಾತ್ಮ ತಂದೆಯ ಬಳಿ ಬರುತ್ತಾರೆ. ಆಗ ತಂದೆ ಹೇಳುತ್ತಾರೆ, ಎಲ್ಲಾ ದುಃಖಕ್ಕೂ ಒಂದೇ ಔಷಧಿಯಾಗಿದೆ. ಅವಿನಾಶಿ ವೈದ್ಯ ಪರಮಾತ್ಮ ತಂದೆಯಾಗಿದ್ದಾರೆ. 21 ಜನ್ಮಕ್ಕೋಸ್ಕರ ನಿಮ್ಮ ಜೀವನದ ಸರ್ವ ಪ್ರಕಾರದ ದುಃಖದಿಂದ ನಿಮ್ಮನ್ನು ಮುಕ್ತ ಮಾಡುತ್ತಾರೆ. 21 ಜನ್ಮಕ್ಕೋಸ್ಕರ ಎಲ್ಲರನ್ನೂ ದುಃಖದಿಂದ ಪರಮಾತ್ಮ ತಂದೆ ಮುಕ್ತ ಮಾಡುತ್ತಾರೆ. ಜಗತ್ತಿನಲ್ಲಿ ವೈದ್ಯರು ಇದ್ದಾರೆ. ಆ ಶಾರೀರಿಕ ವೈದ್ಯರು ಸ್ವಯಂ ರೋಗಿಗಳಾಗುತ್ತಾರೆ. ಆದರೆ ಪರಮಾತ್ಮ ತಂದೆ ಅವಿನಾಶಿ ವೈದ್ಯ ಆಗಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಸತ್ಯುಗದಲ್ಲಿ ಅಪಾರ ಸುಖ ಇತ್ತು, ನಿಮಗೆ ಗೊತ್ತಿದೆ. ಅಪಾರ ದುಃಖ ಕೂಡ ಇರುತ್ತದೆ ಮತ್ತು ಅಪಾರ ಸುಖ ಕೂಡ ಇರುತ್ತದೆ. ಪರಮಾತ್ಮ ತಂದೆ ಅಪಾರ ಸುಖವನ್ನು ನೀಡುತ್ತಾರೆ. ಅಪಾರ ಸುಖ ಇರುವಂತಹ ಜಗತ್ತಿನಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸುಖಿಯನ್ನಾಗಿ ಮಾಡುವುದಕ್ಕೋಸ್ಕರ ಇಲ್ಲಿ ಪರಮಾತ್ಮ ತಂದೆ ಔಷಧಿಯನ್ನು ನೀಡುತ್ತಿದ್ದಾರೆ. ಇದು ಸುಖಿಗಳಾಗುವಂತಹ ಔಷಧಿಯಾಗಿದೆ. ಕೇವಲ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಾ, ಸತೋಪ್ರಧಾನರಾಗುತ್ತೀರಾ ಮತ್ತು ನಿಮ್ಮ ಜೀವನದ ಎಲ್ಲಾ ಪ್ರಕಾರದ ದುಃಖ ದೂರ ಆಗುತ್ತದೆ. ಪುನಃ ಸುಖವೇ ಸುಖ ಇರುತ್ತದೆ. ಗಾಯನ ಕೂಡ ಇದೆ, ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ ಎಂದು. ಅರ್ಧ ಕಲ್ಪಕ್ಕೋಸ್ಕರ ನಿಮ್ಮ ಜೀವನದ ಸರ್ವ ಪ್ರಕಾರದ ದುಃಖ ದೂರ ಆಗುತ್ತದೆ. ಅಂದ ಮೇಲೆ ಪುನಃ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆತ್ಮ ಮತ್ತು ಜೀವ ಎರಡರ ಆಟ ಇಲ್ಲಿ ನಡೆಯುತ್ತಿದೆ. ಅಂದರೆ ಆತ್ಮ ಮತ್ತು ಶರೀರ ಎರಡರ ಆಟ ಇಲ್ಲಿ ನಡೆಯುತ್ತಿದೆ. ನಿರಾಕಾರ ಆತ್ಮ ಅವಿನಾಶಿ ಆತ್ಮ ಆಗಿದೆ ಮತ್ತು ಸಾಕಾರ ಶರೀರ ವಿನಾಶಿ ಶರೀರ ಆಗಿದೆ. ವಿನಾಶಿ ಶರೀರ ಮತ್ತು ಅವಿನಾಶಿ ಆತ್ಮದ ಆಟ ಈ ಆಟ ಆಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನೂ ಮರೆತು ಬಿಡಿ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ನಾನೀಗ ವಾಪಸ್ ಮನೆಗೆ ಹೋಗಬೇಕು ಎಂದು ತಿಳಿದುಕೊಳ್ಳಿ. ಪತಿತರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಆದ್ದರಿಂದ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನೀವು ಸತೋಪ್ರಧಾನರಾಗುತ್ತೀರಾ. ನಮ್ಮನ್ನು ಸತೋಪ್ರಧಾನರನ್ನಾಗಿ ಮಾಡುವಂತಹ ಔಷಧಿ ಕೇವಲ ಪರಮಾತ್ಮ ತಂದೆಯ ಬಳಿ ಇದೆ. ಪರಮಾತ್ಮ ತಂದೆ ಈ ಮಾತನ್ನು ಕೂಡ ತಿಳಿಸುತ್ತಾರೆ, ಮಾಯೆ ಅವಶ್ಯವಾಗಿ ನಿಮ್ಮ ಜೀವನದಲ್ಲಿ ವಿಘ್ನವನ್ನು ಹಾಕುತ್ತದೆ. ನೀವು ರಾವಣನ ಗಿರಾಕಿಗಳಾಗಿದ್ದೀರಾ. ಈಗ ರಾವಣನ ವ್ಯಾಪಾರ ಸಮಾಪ್ತಿಯಾಗುತ್ತಿದೆ. ಅಂದ ಮೇಲೆ ರಾವಣ ಅನ್ನುವಂತಹ ಮಾಯೆ ನಿಮಗೆ ತೊಂದರೆಯನ್ನು ಕೊಡುತ್ತದೆ. ರಾವಣನ ಮೂಲಕ ನಿಮಗೆ ತೊಂದರೆ ಆಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಶಿಕ್ಷಣ ಆಗಿದೆ, ಇದು ಔಷಧಿಯಲ್ಲ. ಔಷಧಿ ಅಂದರೆ ನೆನಪಿನ ಯಾತ್ರೆಯಾಗಿದೆ. ನೆನಪಿನ ಯಾತ್ರೆ ಅನ್ನುವ ಒಂದೇ ಔಷಧಿಯ ಮೂಲಕ ನಿಮ್ಮ ಜೀವನದ ಸರ್ವ ಪ್ರಕಾರದ ದುಃಖ ದೂರ ಆಗುತ್ತದೆ. ಒಂದು ವೇಳೆ ನೀವು ನಿರಂತರ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪುರುಷಾರ್ಥವನ್ನು ಮಾಡಿದರೆ ನಿಮ್ಮ ಜೀವನದ ಸರ್ವ ಪ್ರಕಾರದ ದುಃಖ ದೂರ ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಇಂತಹ ಅನೇಕ ಭಕ್ತರಿದ್ದಾರೆ. ಅವರು ಇಡೀ ದಿನ ರಾಮ ರಾಮ ಎಂದು ಜಪವನ್ನು ಮಾಡುತ್ತಿರುತ್ತಾರೆ. ಯಾವುದಾದರೂ ಒಂದು ಮಂತ್ರವನ್ನು ಅವರು ಇಡೀ ದಿನ ಹೇಳುತ್ತಿರುತ್ತಾರೆ. ರಾಮ ರಾಮ ಎಂದು ಜಪವನ್ನು ಮಾಡುತ್ತಾರೆ.
ಅವರಿಗೆ ಗುರುಗಳ ಮೂಲಕ ಒಂದು ಮಂತ್ರ ಪ್ರಾಪ್ತಿಯಾಗಿರುತ್ತದೆ. ಈ ಮಂತ್ರವನ್ನು ಪ್ರತಿದಿನ ಇಷ್ಟು ಬಾರಿ ಜಪ ಮಾಡಬೇಕು ಎಂದು ಗುರುಗಳು ತಿಳಿಸಿರುತ್ತಾರೆ. ಆದ್ದರಿಂದ ಅವರು ಮಾಲೆಯನ್ನು ಜಪ ಮಾಡುತ್ತಿರುತ್ತಾರೆ. ರಾಮ ರಾಮ ಎಂದು ಹೇಳುತ್ತಾ ಮಾಲೆಯನ್ನು ಜಪ ಮಾಡಿ ಎಂದು ಗುರುಗಳು ಅವರಿಗೆ ಹೇಳಿಕೊಡುತ್ತಾರೆ. ರಾಮ ಅನ್ನುವ ಹೆಸರಿನ ಜಪವನ್ನು ಅವರು ಮಾಡುತ್ತಾರೆ. ಅದಕ್ಕೆ ರಾಮನಾಮದ ದಾನವನ್ನು ನಾವು ನೀಡುತ್ತೇವೆ ಎಂದು ಹೇಳುತ್ತಾರೆ. ಜಗತ್ತಿನಲ್ಲಿ ಇಂತಹ ಅನೇಕ ಸಂಸ್ಥೆಗಳು ಹುಟ್ಟಿಕೊಂಡಿದೆ. ಅಲ್ಲಿ ರಾಮ ರಾಮ ಎಂದು ಜಪವನ್ನು ಮಾಡುತ್ತಿರುತ್ತಾರೆ. ಅಂದ ಮೇಲೆ ಅಲ್ಲಿ ಯಾರು ಜಗಳ ಮುಂತಾದದ್ದನ್ನು ಮಾಡುವುದಿಲ್ಲ. ಏಕೆಂದರೆ ಎಲ್ಲರೂ ಮಂತ್ರವನ್ನು ಹೇಳುವುದರಲ್ಲೇ ಬ್ಯುಸಿಯಾಗಿ ಇರುತ್ತಾರೆ. ಯಾರಾದರೂ ಅವರ ಸಮ್ಮುಖಕ್ಕೆ ಬಂದು ಏನನ್ನಾದರೂ ಹೇಳಿದರೂ ಕೂಡ ಅವರು ಪ್ರತಿಕ್ರಿಯೆಯನ್ನು ನೀಡುವುದಿಲ್ಲ. ಇಂತಹ ಭಕ್ತರು ಬಹಳ ಕಡಿಮೆ ಜನ ಇದ್ದಾರೆ. ಇಲ್ಲಿ ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಬಾಯಿಂದ ರಾಮ ರಾಮ ಎಂದು ಹೇಳುವುದಿಲ್ಲ. ಇಲ್ಲಿ ನೀವು ಅಜಪಾ ಜಪವನ್ನು ಮಾಡುತ್ತೀರಾ. ಅಂದರೆ ಇಲ್ಲಿ ನೀವು ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು, ಅಂತ್ಯ ಇಲ್ಲದಂತಹ ಜಪವನ್ನು ಮಾಡಬೇಕು. ಅಂದರೆ ಒಬ್ಬ ತಂದೆಯನ್ನು ನಿರಂತರ ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ರಾಮ ಅಲ್ಲ. ರಾಮ ತ್ರೇತಾಯುಗದ ರಾಜ ಆಗಿದ್ದರು. ರಾಮ ರಾಜ್ಯವನ್ನು ಆಳುತ್ತಿದ್ದರು. ಅಂದ ಮೇಲೆ ಆ ರಾಮನ ಜಪವನ್ನು ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಸ್ಮರಣೆಯನ್ನು ಮಾಡುತ್ತಾ ಪೂಜೆಯನ್ನು ಮಾಡುತ್ತಾ ಏಣಿಯನ್ನು ಇಳಿಯುತ್ತಾ ಬಂದಿದ್ದಾರೆ. ಏಕೆಂದರೆ ಎಲ್ಲರೂ ಭಕ್ತಿ ಮಾರ್ಗದಲ್ಲಿ ಅಸತ್ಯವಂತರಾಗುತ್ತಾರೆ. ಒಬ್ಬ ಪರಮಾತ್ಮ ತಂದೆ ನಮ್ಮನ್ನು ಸತ್ಯವಂತರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇದು ಮರೆತು ಮರೆಸುವಂತಹ ಆಟ ಆಗಿದೆ. ಯಾವ ಪರಮಾತ್ಮ ತಂದೆಯ ಮೂಲಕ ಇಷ್ಟು ದೊಡ್ಡ ಬೇಹದ್ದಿನ ಆಸ್ತಿ ಸಿಗುತ್ತದೆಯೋ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದ ತಕ್ಷಣ ನಮ್ಮ ಚೆಹರೆ ತಂದೆಯ ನೆನಪಿನಲ್ಲಿ ಹೊಳೆಯುತ್ತಿರಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಚೆಹರೆ ಖುಷಿಯಿಂದ ಅರಳಿ ಬಿಡುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ನಮ್ಮ ಚೆಹರೆಯಲ್ಲಿ ಮುಗುಳ್ನಗೆ ಕಾಣಿಸುತ್ತದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಾವು ಈ ರೀತಿ ದೇವತೆಗಳಾಗುತ್ತೇವೆ ಎಂದು. ಅರ್ಧ ಕಲ್ಪಕ್ಕೋಸ್ಕರ ತಂದೆಯ ನೆನಪಿನ ಮೂಲಕ ನಮ್ಮ ಜೀವನದ ಸರ್ವ ಪ್ರಕಾರದ ದುಃಖ ದೂರ ಆಗುತ್ತದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ನನ್ನ ಮೇಲೆ ಸ್ವಲ್ಪ ಕೃಪೆಯನ್ನು ತೋರಿಸುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ನೀವೀಗ ತಿಳಿದುಕೊಳ್ಳಬೇಕು, ನಾನು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೋ ಅಷ್ಟು ಜಾಸ್ತಿ ನಾನು ಸತೋಪ್ರಧಾನ ಆಗುತ್ತೇನೆ. ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಅಂದ ಮೇಲೆ ಅವರು ಎಷ್ಟೊಂದು ಹರ್ಷಿತ ಮುಖಿಗಳಾಗಿದ್ದರು. ನಾವೀಗ ಈ ಲಕ್ಷ್ಮೀನಾರಾಯಣರ ಸಮಾನ ಆಗಬೇಕು. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿದಾಗ ಆಂತರ್ಯದಲ್ಲಿ ಖುಷಿಯ ಅನುಭವ ಆಗುತ್ತದೆ ತಾನೆ. ನಾವೀಗ ಪುನಃ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅನ್ನುವ ಖುಷಿ ನಿಮಗೆ ಇದೆ ತಾನೆ. ಇಲ್ಲಿ ಆತ್ಮ ಖುಷಿಯ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತದೆ. ನಂತರ ಸ್ವಲ್ಪ ಸ್ವಲ್ಪ ಖುಷಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಈ ಸಮಯದಲ್ಲಿ ಮಾಯೆ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತಿದೆ. ಮಾಯೆ ನಿಮಗೆ ಕಾಟವನ್ನು ಕೊಡಲು ಪ್ರಯತ್ನ ಪಡುತ್ತದೆ. ಮಾಯೆ ಪರಮಾತ್ಮ ತಂದೆಯ ನೆನಪನ್ನು ಮರೆಸಲು ಪ್ರಯತ್ನ ಪಡುತ್ತದೆ. ಮಾಯೆ ಸದಾ ಹರ್ಷಿತ ಮುಖಿಗಳಾಗಿರಲು ಬಿಡುವುದಿಲ್ಲ. ಮಾಯೆ ತಂದೆಯ ನೆನಪನ್ನು ಮರೆಸಿದಾಗ ನೀವು ಸದಾ ಹರ್ಷಿತ ಮುಖಿಗಳಾಗಿ ಇರಲು ಸಾಧ್ಯ ಇಲ್ಲ. ಅವಶ್ಯವಾಗಿ ಆ ಸಮಯದಲ್ಲಿ ಮಾಯೆಯ ಪೆಟ್ಟನ್ನು ತಿನ್ನುತ್ತೀರಾ.
ಮನುಷ್ಯರಿಗೆ ಯಾವಾಗ ಕಾಯಿಲೆ ಬರುತ್ತದೆಯೋ ಆಗ ಎಲ್ಲರೂ ಹೇಳುತ್ತಾರೆ ಶಿವತಂದೆಯನ್ನು ನೆನಪು ಮಾಡಿ ಎಂದು. ಆದರೆ ಶಿವತಂದೆ ಯಾರಾಗಿದ್ದಾರೆ ಅನ್ನುವುದು ಅವರಿಗೆ ಗೊತ್ತಿಲ್ಲ. ಅಂದ ಮೇಲೆ ಶಿವತಂದೆ ಯಾರು ಎಂದು ತಿಳಿದುಕೊಂಡು ಅವರು ಶಿವತಂದೆಯನ್ನು ನೆನಪು ಮಾಡಬೇಕು. ಯಾರನ್ನು ನೆನಪು ಮಾಡಬೇಕು, ಹೇಗೆ ನೆನಪು ಮಾಡಬೇಕು? ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಶಿವತಂದೆಯ ನೆನಪಿನ ಮೂಲಕ ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೇವೆ. ದೇವಿ ದೇವತೆಗಳು ಸತೋ ಪ್ರಧಾನರಾಗಿದ್ದರು. ದೇವತೆಗಳ ಜಗತ್ತಿಗೆ ದೈವಿ ಜಗತ್ತು ಎಂದು ಕರೆಯಲಾಗುತ್ತದೆ. ಮನುಷ್ಯರ ಜಗತ್ತಿಗೆ ದೈವಿ ಜಗತ್ತು ಎಂದು ಕರೆಯುವುದಿಲ್ಲ. ಸತ್ಯಯುಗದಲ್ಲಿ ಮನುಷ್ಯರು ಅನ್ನುವ ಹೆಸರೇ ಇರುವುದಿಲ್ಲ. ಇಂತಹ ದೇವತೆಗಳು ಎಂದು ಸತ್ಯಯುಗದಲ್ಲಿ ಹೇಳುತ್ತಾರೆ. ಏಕೆಂದರೆ ಅದು ದೈವಿ ಜಗತ್ತಾಗಿದೆ, ಇದು ಮನುಷ್ಯರ ಜಗತ್ತಾಗಿದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಅನೇಕ ಪ್ರಕಾರದ ಜ್ಞಾನದ ತಿಳುವಳಿಕೆಯನ್ನು ಮಕ್ಕಳಿಗೆ ನೀಡುತ್ತಿರುತ್ತಾರೆ. ಆದರೂ ಅಂತ್ಯದಲ್ಲಿ ಒಂದೇ ಒಂದು ಮಹಾಮಂತ್ರವನ್ನು ನೀಡುತ್ತಾರೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಸತೋ ಪ್ರಧಾನರಾಗುತ್ತೀರಾ ಮತ್ತು ನಿಮ್ಮ ಜೀವನದ ಎಲ್ಲಾ ಪ್ರಕಾರದ ದುಃಖ ದೂರ ಆಗುತ್ತದೆ. ಕಲ್ಪದ ಮೊದಲು ಕೂಡ ನೀವೇ ದೇವಿ ದೇವತೆಗಳಾಗಿದ್ದೀರಿ. ನಿಮ್ಮ ಚೆಹರೆ ನೋಡಲು ದೇವತೆಗಳ ಸಮಾನ ಇತ್ತು. ಅಂದ ಮೇಲೆ ದೇವತೆಗಳು ಎಂದು ಯಾವುದೇ ಪ್ರಕಾರದ ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡುತ್ತಿರಲಿಲ್ಲ. ದೇವತೆಗಳು ಎಂದು ಯಾವುದೇ ಪ್ರಕಾರದ ಕೆಟ್ಟ ಕಾರ್ಯವನ್ನು ಮಾಡುತ್ತಿರಲಿಲ್ಲ. ಏಕೆಂದರೆ ಸತ್ಯುಗ ದೈವಿ ಜಗತ್ತಾಗಿದೆ, ಇದು ಮನುಷ್ಯರ ಜಗತ್ತಾಗಿದೆ. ದೈವಿ ಜಗತ್ತಿಗೂ ಮನುಷ್ಯರ ಜಗತ್ತಿಗೂ ಅಂತರ ಅಂತೂ ಇದೆ ತಾನೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ ದೈವಿ ಜಗತ್ತು ಇದ್ದು ಹೋಗಿ ಲಕ್ಷಾಂತರ ವರ್ಷ ಆಗಿದೆ ಎಂದು. ಅಂದ ಮೇಲೆ ಈ ಸಮಯದಲ್ಲಿ ಇಲ್ಲಿರುವ ಯಾವ ಮನುಷ್ಯರಿಗೂ ದೇವತೆ ಎಂದು ಕರೆಯಲು ಸಾಧ್ಯ ಇಲ್ಲ. ದೇವತೆಗಳು ಸ್ವಚ್ಛ ಆತ್ಮರಾಗಿದ್ದರು, ಅಂದರೆ ಶುದ್ಧ ಪವಿತ್ರ ಆತ್ಮರಾಗಿದ್ದರು. ದೇವಿ ದೇವತೆಗಳಿಗೆ ಮಹಾನ್ ಆತ್ಮರು ಎಂದು ಕರೆಯಲಾಗುತ್ತದೆ. ಮನುಷ್ಯರಿಗೆ ಎಂದೂ ಕೂಡ ಮಹಾನ್ ಆತ್ಮರು ಎಂದು ಕರೆಯಲು ಸಾಧ್ಯ ಇಲ್ಲ. ಇದು ರಾವಣನ ಜಗತ್ತಾಗಿದೆ. ರಾವಣ ನಮ್ಮ ಬಹಳ ದೊಡ್ಡ ಶತ್ರು ಆಗಿದ್ದಾನೆ. ರಾವಣನಂತಹ ಶತ್ರು ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಪ್ರತಿ ವರ್ಷ ನೀವು ರಾವಣನನ್ನು ಸುಡುತ್ತೀರಾ. ಅಂದ ಮೇಲೆ ಈ ರಾವಣ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ರಾವಣ ಮನುಷ್ಯ ಅಲ್ಲ. ರಾವಣ ಅಂದರೆ ಪಂಚವಿಕಾರ ಆಗಿದೆ. ಆದ್ದರಿಂದ ಈ ಜಗತ್ತಿಗೆ ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ. ಇದು ಪಂಚವಿಕಾರದ ರಾಜ್ಯ ಆಗಿದೆ. ಎಲ್ಲರಲ್ಲೂ ಪಂಚವಿಕಾರ ಇದೆ. ದುರ್ಗತಿ ಮತ್ತು ಸದ್ಗತಿಯ ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಈಗ ಪರಮಾತ್ಮ ತಂದೆ ನಿಮಗೆ ಸದ್ಗತಿಯ ಸಮಯದ ಬಗ್ಗೆ ತಿಳಿಸಿದ್ದಾರೆ. ದುರ್ಗತಿಯ ಬಗ್ಗೆ ಕೂಡ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ನೀವೀಗ ಉನ್ನತ ಸ್ಥಾನಕ್ಕೆ ಏರುತ್ತೀರಾ, ನಂತರ ಪುನಃ ನೀವೇ ಕೆಳಗಡೆ ಬೀಳುತ್ತೀರಾ. ಶಿವ ಜಯಂತಿಯನ್ನೂ ಕೂಡ ಭಾರತದಲ್ಲೇ ಆಚರಣೆ ಮಾಡುತ್ತಾರೆ. ರಾವಣನ ಜಯಂತಿಯನ್ನೂ ಕೂಡ ಭಾರತದಲ್ಲೇ ಆಚರಣೆ ಮಾಡುತ್ತಾರೆ. ಅರ್ಧ ಕಲ್ಪದವರೆಗೂ ದೈವಿ ಜಗತ್ತಿರುತ್ತದೆ. ಅರ್ಧ ಕಲ್ಪದವರೆಗೂ ಲಕ್ಷ್ಮೀ ನಾರಾಯಣರ ರಾಜ್ಯ ಮತ್ತು ರಾಮ ಸೀತೆಯರ ರಾಜ್ಯ ಇರುತ್ತದೆ. ಈಗ ಮಕ್ಕಳಾದ ನೀವು ಎಲ್ಲಾ ದೇವತೆಗಳ ಜೀವನದ ಕಥೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ.
ಈ ಸಂಪೂರ್ಣ ಮಹಿಮೆ ನಿಮ್ಮ ಮಹಿಮೆ ಆಗಿದೆ. ನವರಾತ್ರಿಯ ಸಮಯದಲ್ಲಿ ನಿಮ್ಮೆಲ್ಲರ ಪೂಜೆ ನಡೆಯುತ್ತದೆ. ಏಕೆಂದರೆ ನೀವೇ ಸತ್ಯುಗವನ್ನು ಸ್ಥಾಪನೆ ಮಾಡುತ್ತೀರಾ. ಶ್ರೀಮತದಂತೆ ನಡೆದು ನೀವು ವಿಶ್ವವನ್ನು ಪರಿವರ್ತನೆ ಮಾಡುತ್ತೀರಾ. ಅಂದ ಮೇಲೆ ಸಂಪೂರ್ಣ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ಶ್ರೀಮತದಂತೆ ನಡೆದು ವಿಶ್ವವನ್ನು ಪರಿವರ್ತನೆ ಮಾಡುತ್ತೀರಾ. ಸ್ಥಾಪನೆಯ ಕಾರ್ಯ ನಡೆಯುತ್ತಿದೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಯುದ್ಧ, ಜಗಳ ಮುಂತಾದ ಯಾವ ಮಾತು ಇಲ್ಲ. ಈಗ ನಿಮಗೆ ಗೊತ್ತಿದೆ, ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಸಂಗಮ ಯುಗ ಸಂಪೂರ್ಣ ಭಿನ್ನವಾದ ಯುಗ ಆಗಿದೆ. ಹಳೆಯ ಜಗತ್ತಿನ ಅಂತ್ಯ ಮತ್ತು ಹೊಸ ಜಗತ್ತಿನ ಆದಿಯ ಸಮಯ ಸಂಗಮ ಯುಗ ಆಗಿದೆ. ಪರಮಾತ್ಮ ತಂದೆ ಬರುವುದೇ ಹಳೆಯ ಜಗತ್ತನ್ನು ಪರಿವರ್ತನೆ ಮಾಡುವುದಕ್ಕೋಸ್ಕರ. ನೀವೀಗ ಅನೇಕರಿಗೆ ಜ್ಞಾನವನ್ನು ತಿಳಿಸುತ್ತೀರಾ, ಆದರೆ ಅನೇಕರು ಈ ಜ್ಞಾನದ ಮಾತನ್ನು ಮರೆತು ಬಿಡುತ್ತಾರೆ. ಭಾಷಣವನ್ನು ಮಾಡಿದ ನಂತರ ಮಕ್ಕಳಿಗೆ ನೆನಪಿಗೆ ಬರುತ್ತದೆ, ನಾನು ಇಂತಿಂತಹ ಜ್ಞಾನದ ಮಾತಿನ ಬಗ್ಗೆ ಭಾಷಣದಲ್ಲಿ ತಿಳಿಸಬೇಕಿತ್ತು ಎಂದು ಭಾಷಣ ಮುಗಿದ ಮೇಲೆ ನೆನಪು ಮಾಡಿಕೊಳ್ಳುತ್ತಾರೆ. ಕಲ್ಪದ ಮೊದಲು ಹೇಗೆ ಸ್ಥಾಪನೆಯ ಕಾರ್ಯ ನಡೆದಿತ್ತೋ ಈಗಲೂ ಕೂಡ ಅದೇ ರೀತಿ ಸ್ಥಾಪನೆಯ ಕಾರ್ಯ ನಡೆಯುತ್ತದೆ. ಕಲ್ಪದ ಮೊದಲು ಯಾರು ಎಂತಹ ಪದವಿಯನ್ನು ಪಡೆದುಕೊಂಡಿದ್ದರೋ ಈಗಲೂ ಅವರು ಅಂತಹ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲರೂ ಒಂದೇ ರೀತಿ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಆತ್ಮರೂ ಕೂಡ ಇಲ್ಲಿ ಇದ್ದಾರೆ. ಬಹಳ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುವಂತಹ ಆತ್ಮರೂ ಕೂಡ ಇಲ್ಲಿ ಇದ್ದಾರೆ. ಯಾರು ಅನನ್ಯ ಮಕ್ಕಳಾಗಿದ್ದಾರೋ ಅವರು ಮುಂದೆ ಹೋದಂತೆ ಬಹಳಷ್ಟು ಅನುಭವವನ್ನು ಮಾಡುತ್ತಾರೆ. ಇಂಥವರು ಶ್ರೀಮಂತರ ಬಳಿ ದಾಸರಾಗಿ ಹುಟ್ಟುತ್ತಾರೆ. ಇಂಥವರು ರಾಜರ ಮನೆಯಲ್ಲಿ ದಾಸಿಯರಾಗುತ್ತಾರೆ. ಇಂಥವರು ಬಹಳ ದೊಡ್ಡ ಶ್ರೀಮಂತರಾಗುತ್ತಾರೆ. ಇಂಥವರಿಗೆ ಕೆಲವೊಮ್ಮೆ ಕೆಲವೊಮ್ಮೆ ರಾಜ್ಯಸಭೆಗೆ ನಿಮಂತ್ರಣವನ್ನು ನೀಡಲಾಗುತ್ತದೆ. ಎಲ್ಲರಿಗೂ ರಾಜರ ಸಭೆಗೆ ನಿಮಂತ್ರಣ ಸಿಗಲು ಸಾಧ್ಯ ಇಲ್ಲ. ಎಲ್ಲರೂ ರಾಜನ ಮುಖವನ್ನು ನೋಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬ್ರಹ್ಮನ ಮುಖದ ಮೂಲಕ ಜ್ಞಾನವನ್ನು ತಿಳಿಸುತ್ತಾರೆ. ಆದರೆ ಎಲ್ಲರೂ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳಲು ಸಾಧ್ಯ ಇಲ್ಲ ಮತ್ತು ಎಲ್ಲರೂ ಸಮ್ಮುಖದಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೋಡಲು ಸಾಧ್ಯ ಇಲ್ಲ. ಈಗ ನೀವು ತಂದೆಯ ಸಮ್ಮುಖಕ್ಕೆ ಬಂದಿದ್ದೀರಾ, ನೀವೀಗ ಪವಿತ್ರರಾಗಿದ್ದೀರಾ. ಕೆಲವೊಮ್ಮೆ ಅಪವಿತ್ರ ಆತ್ಮರೂ ಕೂಡ ಈ ಸಭೆಗೆ ಬಂದು ಕುಳಿತುಕೊಳ್ಳುತ್ತಾರೆ. ಇಲ್ಲಿ ಕುಳಿತು ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಪುನಃ ದೇವತೆ ಆಗುತ್ತಾರೆ. ಏಕೆಂದರೆ ಏನೆಲ್ಲ ಜ್ಞಾನವನ್ನು ಕೇಳುತ್ತಾರೋ ಆ ಜ್ಞಾನದ ಪ್ರಭಾವ ಅಂತೂ ಆ ಆತ್ಮದ ಮೇಲೆ ಆಗುತ್ತದೆ. ಜ್ಞಾನವನ್ನು ಕೇಳದೇ ಇದ್ದರೆ ಅಂತವರು ಸತ್ಯುಗದಲ್ಲಿ ಬರಲು ಸಾಧ್ಯ ಇಲ್ಲ. ಅಂದ ಮೇಲೆ ಮುಖ್ಯ ಮಾತನ್ನು ತಂದೆ ತಿಳಿಸುತ್ತಾರೆ. ಮನ್ಮನಾಭವ ಅನ್ನುವುದೇ ಮುಖ್ಯ ಮಾತಾಗಿದೆ. ಈ ಒಂದು ಮಂತ್ರದ ಮೂಲಕ ನಿಮ್ಮ ಜೀವನದ ಸರ್ವ ಪ್ರಕಾರದ ದುಃಖ ದೂರ ಆಗುತ್ತದೆ. ಮನ್ಮನಾಭವ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪುನಃ ಟೀಚರ್ ಆಗಿ ಪರಮಾತ್ಮ ತಂದೆ ಮಧ್ಯಾಜೀಭವ ಎಂದು ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಂದೆ ಕೂಡ ಆಗಿದ್ದಾರೆ, ಟೀಚರ್ ಕೂಡ ಆಗಿದ್ದಾರೆ, ಗುರು ಕೂಡ ಆಗಿದ್ದಾರೆ. ಅಂದ ಮೇಲೆ ನೀವು ಮೂವರನ್ನೂ ನೆನಪು ಮಾಡಬೇಕು. ಮೂವರ ನೆನಪಿದ್ದರೆ ನಿಮ್ಮ ಸ್ಥಿತಿ ಬಹಳಷ್ಟು ಹರ್ಷಿತ ಮುಖಿಯಾಗಿರುತ್ತದೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪುನಃ ತಂದೆ ನಮ್ಮನ್ನು ಜೊತೆಗೇ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯನ್ನು ನಾವು ಎಷ್ಟೊಂದು ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿರುವುದಿಲ್ಲ. ಕೇವಲ ಕೇವಲ ಪರಮಾತ್ಮ ತಂದೆ ಭಗವಂತ ಆಗಿದ್ದಾರೆ. ಭಗವಂತನ ಮಕ್ಕಳಾದ ನಾವೆಲ್ಲರೂ ಸೋದರರಾಗಿದ್ದೇವೆ ಎಂದು ಭಕ್ತರಿಗೆ ಗೊತ್ತಿರುತ್ತದೆ. ಪರಮಾತ್ಮ ತಂದೆಯ ಮೂಲಕ ಯಾವ ಪ್ರಾಪ್ತಿ ಸಿಗುತ್ತದೆ ಅನ್ನುವುದು ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ, ಪರಮಾತ್ಮ ತಂದೆ ಒಬ್ಬರೇ ನಮಗೆ ತಂದೆಯಾಗಿದ್ದಾರೆ. ಮಕ್ಕಳಾದ ನಾವೆಲ್ಲರೂ ಪರಸ್ಪರ ಸೋದರರಾಗಿದ್ದೇವೆ. ಇದು ಬೇಹದ್ದಿನ ಮಾತಾಗಿದೆ. ಎಲ್ಲಾ ಮಕ್ಕಳಿಗೂ ಪರಮಾತ್ಮ ತಂದೆ ಟೀಚರ್ ಆಗಿ ಶಿಕ್ಷಣವನ್ನು ಕಲಿಸುತ್ತಾರೆ. ಪುನಃ ಎಲ್ಲರ ಲೆಕ್ಕಾಚಾರವನ್ನು ಚುಕ್ತ ಮಾಡಿಸಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈ ಚೀಚಿ ಜಗತ್ತಿನಿಂದ ನಾವು ವಾಪಸ್ ಮನೆಗೆ ಹೋಗಬೇಕು. ಹೊಸ ಜಗತ್ತಿಗೆ ಬರುವುದಕ್ಕೋಸ್ಕರ ಪರಮಾತ್ಮ ತಂದೆ ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುತ್ತಾರೆ. ಹೊಸ ಜಗತ್ತಿಗೆ ಹೋಗಲು ತಂದೆ ನಮ್ಮನ್ನು ಯೋಗ್ಯರನ್ನಾಗಿ ಮಾಡುತ್ತಾರೆ. ಯಾರು ಯೋಗ್ಯರಾಗುತ್ತಾರೋ ಅವರೇ ಸತ್ಯುಗದಲ್ಲಿ ಬರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಸ್ಥಿತಿಯನ್ನು ಸದಾ ಏಕರಸವಾಗಿ ಇಟ್ಟುಕೊಳ್ಳಬೇಕು. ಸ್ಥಿತಿಯನ್ನು ಸದಾ ಏಕರಸವಾಗಿ ಇಟ್ಟುಕೊಳ್ಳಲು ಮತ್ತು ಹರ್ಷಿತ ಮುಖಿಗಳಾಗಿ ಇರುವುದಕ್ಕೋಸ್ಕರ ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂವರನ್ನೂ ನೆನಪು ಮಾಡಬೇಕು. ಈಗ ಇಲ್ಲೇ ಖುಷಿಯ ಸಂಸ್ಕಾರವನ್ನು ಸ್ವಯಂನಲ್ಲಿ ತುಂಬಿಕೊಳ್ಳಬೇಕು. ಆಸ್ತಿಯ ಸ್ಮೃತಿಯಿಂದ ಚೆಹರೆ ಸದಾ ಹೊಳೆಯುತ್ತಿರಬೇಕು. ಆಸ್ತಿಯ ಸ್ಮೃತಿಯಲ್ಲಿ ನಮ್ಮ ಚೆಹರೆ ಹೊಳೆಯುತ್ತಿರಬೇಕು. ಸೆಕೆಂಡ್ ಪಾಯಿಂಟ್, ಶ್ರೀಮತದಂತೆ ನಡೆದು ಸಂಪೂರ್ಣ ವಿಶ್ವವನ್ನು ಪರಿವರ್ತನೆ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಯಾರೆಲ್ಲ ಪಂಚ ವಿಕಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೋ ಅವರನ್ನು ವಿಕಾರದಿಂದ ಮುಕ್ತ ಮಾಡಬೇಕು. ಎಲ್ಲರಿಗೂ ಸ್ವಧರ್ಮದ ಪರಿಚಯವನ್ನು ನೀಡಬೇಕು. ಎಲ್ಲರಿಗೂ ಸ್ವಯಂನ ಸ್ವಧರ್ಮದ ಪರಿಚಯವನ್ನು ನೀಡಬೇಕು. ಇಂದಿನ ವರದಾನ ಆಗಿದೆ ಸರ್ವರ ಬಗ್ಗೆ ಪ್ರೀತಿಯ ದೃಷ್ಟಿ ಮತ್ತು ಪ್ರೀತಿಯ ಭಾವನೆಯನ್ನು ಇಟ್ಟುಕೊಳ್ಳುವಂತಹ ಸರ್ವರಿಗೂ ಪ್ರಿಯ ಆದಂತಹ ಸೂಕ್ಷ್ಮ ದೇವತೆಗಳಾಗಿ. ಕನಸಿನಲ್ಲಿ ಯಾರದ್ದಾದರೂ ಸಮ್ಮುಖಕ್ಕೆ ಸೂಕ್ಷ್ಮ ದೇವತೆಗಳು ಬಂದರೆ ಕನಸಿನಲ್ಲಿ ಸೂಕ್ಷ್ಮ ದೇವತೆಯನ್ನು ನೋಡಿ ಅವರು ಎಷ್ಟೊಂದು ಖುಷಿ ಪಡುತ್ತಾರೆ. ಸೂಕ್ಷ್ಮ ದೇವತೆ ಅಂದರೆ ಸರ್ವರಿಗೂ ಪ್ರಿಯರು. ಹದ್ದಿಗೆ ಪ್ರಿಯ ಆಗುವಂತವರಲ್ಲ, ಬೇಹದ್ದಿಗೆ ಪ್ರಿಯರಾಗಬೇಕು. ಯಾರು ನಮ್ಮನ್ನು ಪ್ರೀತಿ ಮಾಡುತ್ತಾರೋ ನಾವು ಅವರಿಗೆ ಪ್ರಿಯ ಆಗುವುದಲ್ಲ, ಆದರೆ ಸರ್ವರಿಗೂ ಪ್ರಿಯ ಆಗಬೇಕು. ಯಾರು ಎಂತಹ ಆತ್ಮ ಬೇಕಾದರೂ ಆಗಿರಬಹುದು, ಆದರೆ ನಮ್ಮ ದೃಷ್ಟಿ, ನಮ್ಮ ಭಾವನೆ ಪ್ರೀತಿಯಿಂದ ಕೂಡಿರಬೇಕು. ಇದಕ್ಕೆ ಸರ್ವರಿಗೂ ಪ್ರಿಯ ಆಗುವುದು ಎಂದು ಕರೆಯಲಾಗುತ್ತದೆ. ಯಾರಾದರೂ ನಮಗೆ ನಿಂದನೆಯನ್ನು ಮಾಡಿದರೆ, ತಿರಸ್ಕಾರವನ್ನು ಮಾಡಿದರೆ ಅವರ ಬಗ್ಗೆ ಕೂಡ ಪ್ರೀತಿಯ ಭಾವನೆ ಉತ್ಪನ್ನ ಆಗಬೇಕು ಅಥವಾ ಕಲ್ಯಾಣದ ಭಾವನೆ ಉತ್ಪನ್ನ ಆಗಬೇಕು. ಏಕೆಂದರೆ ಈ ಸಮಯದಲ್ಲಿ ಅವರು ಪರವಶ ಆತ್ಮ ಆಗಿದ್ದಾರೆ. ಆದ್ದರಿಂದ ಅವರ ಬಗ್ಗೆ ಪ್ರೀತಿಯ ಭಾವನೆಯನ್ನೇ ಇಟ್ಟುಕೊಳ್ಳಬೇಕು. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸರ್ವ ಪ್ರಾಪ್ತಿಯಿಂದ ಸಂಪನ್ನ ಆಗಿದ್ದಾರೋ ಅವರು ಸದಾ ಹರ್ಷಿತರಾಗಿ ಇರುತ್ತಾರೆ, ಸದಾ ಸುಖಿಗಳಾಗಿ ಇರುತ್ತಾರೆ ಮತ್ತು ಸದಾ ಭಾಗ್ಯಶಾಲಿಗಳಾಗಿ ಇರುತ್ತಾರೆ. ಒಳ್ಳೆಯದು. Omshanti.